ಮಂಡ್ಯ ನಗರದ ಕೈಗಾರಿಕಾ ಪ್ರದೇಶದ ಮೂರನೇ ಅಡ್ಡರಸ್ತೆಯಲ್ಲಿರುವ ಆಯಿಷಾ ಟ್ರೇಡರ್ಸ್ನ ಗೋಡೌನ್ ಬಳಿ ಕೈಗಾರಿಕಾ ಪ್ರದೇಶದ ವರ್ತಕರು ಹಾಗೂ ಸಮಾಜ ಸೇವಕ ಉದ್ಯಮಿ ನೂರ್ ಅಹಮದ್ ಅವರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಿಸಿದರು. ಸಮಾಜ ಸೇವಕ ನೂರ್ ಅಹಮದ್ ಮತ್ತು ವರ್ತಕರು ಹಾಗೂ ಗಣ್ಯರು ಜೊತೆಗೂಡಿ ಕನ್ನಡ ಧ್ವಜಾರೋಹಣ ಮಾಡಿ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿದರು.
ನೂರ್ ಮತ್ತು ಆತ್ಮೀಯ ಸ್ನೇಹಿತರಿಗೆ ಧನ್ಯವಾದಗಳು.
ಬಳಿಕ ಮಾತನಾಡಿದ ನೂರ್ ಅಹಮದ್, ಕನ್ನಡ ರಾಜ್ಯೋತ್ಸವ ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತ ಮಾಡಬಾರದು, ತಿಂಗಳು ಪೂರ್ತಿ ರಾಜ್ಯೋತ್ಸವ ಆಚರಣೆ ಮಾಡಿದ್ರೂ ಕಡಿಮೆಯೇ ಎಂದರು. ನಾನು ಜಾತಿಯಲ್ಲಿ ನೂರ್ ಅಹಮದ್, ಆದರೆ ಕನ್ನಡ ಅಂತ ಬಂದರೆ ಕನ್ನಡಿಗ ಅಂತ ಹೆಮ್ಮೆಯಿಂದ ಹೇಳುವೆ. ಪಕ್ಕದ ಕೇರಳ, ತಮಿಳುನಾಡು ರಾಜ್ಯದಲ್ಲಿ ಹೇಗೆ ಅವರ ಭಾಷೆಗೆ ಪ್ರಾಮುಖ್ಯತೆ ಕೊಟ್ಟು ಬಳಸ್ತಾರೋ ಹಾಗೆ ನಮ್ಮ ರಾಜ್ಯದ ಜನತೆ ನಮ್ಮ ಕನ್ನಡ ಭಾಷೆಯನ್ನು ಬಳಕೆ ಮಾಡಿದಾಗ ಭಾಷೆ ಉಳಿಯುತ್ತೆ ಅಂತ ತಿಳಿಸಿ, ನಾವು ಕನ್ನಡ ಹೋರಾಟಗಾರ ಜೊತೆ ಸದಾ ಇರ್ತೇವೆ ಅಂತ ಹೇಳಿದರು.
ಮಂಜುನಾಥ್ ಸರ್ ಅವರು ಕನ್ನಡ ಬಗೆಯಲ್ಲಿ ಮಾತಾಡಿದ್ರು. ಕನ್ನಡ ಬಗೆಯಲ್ಲಿ ಮಾತಾಡ್ತಾ ಇದ್ರೆ ಮಾತಾಡ್ತಾನೇ ಇರ್ಬೋದು, ಆದರೆ ನಮಗೆ ಸಮಯ ಅಭಾವ ಇರೋದ್ರಿಂದ ನಾವು ಸ್ವಲ್ಪ ಸ್ವಲ್ಪ ಮಾತಾಡಿ ಮುಗಿಸ್ಬೇಕಿರ್ತದೆ. ಅದರಿಂದ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ. ಇವಾಗ ನಮ್ಮ ಫ್ರೆಂಡು ನಮ್ಮ ತಸ್ಲೀಮವ್ರು ಹೇಳಿದ್ರು, ನಾವು 1ನೇ ನವೆಂಬರ್ಗೆ ಮಾಡೋಣ ಕನ್ನಡ ರಾಜ್ಯೋತ್ಸವ ಅಂತ. ಅದಕ್ಕೆ ನಾನು ಹೇಳಿದೆ, ಇದು ಒಂದ್ ದಿವಸಕ್ಕೆ ಮಾಡಿ ಮುಗಿಸೋ ಹಬ್ಬ ಅಲ್ಲ, ಇದು ಪೂರ್ತಿ ತಿಂಗಳು ಪೂರ್ತಿ ವರ್ಷ ಮಾಡಿದ್ರು ಇದು ಕಡಿಮೆನೆ. ನಾನು ಜಾತಿ ಅಂತ ಬಂದಾಗ ನೂರ್ ಅಹಮದ್, ಬಟ್ ಕರ್ನಾಟಕ ಅಂತ ಬಂದಾಗ ನಾನು ಕನ್ನಡಿಗ, ನಾನು ಕನ್ನಡನೇ ಪ್ರೀತಿಸೋದು. ನಾವು ಎಲ್ಲರಿಗೂ ಅದೇ ಹೇಳೋದು. ನಾವು ಬೇರೆ ದೇಶ ಬೇರೆ ಸ್ಟೇಟ್ಗಳಲ್ಲಿ ಹೆಂಗೆ ತಮಿಳು ಕೇರಳ ಅವ್ರು ಮಾತಾಡ್ತಾರೆ, ನಾವು ಇದೇ ರೀತಿ ಕನ್ನಡನ ಜಾಸ್ತಿ ಬಳಕೆ ಮಾಡೋಣ ಅಂತ ನಮ್ಮ ಆಸೆ. ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಿದ್ದು ಒಂದೇ ಮಾತು, ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ. ನಾವು ಕನ್ನಡ ಹೋರಾಟಗಾರರ ಜೊತೆಲಿ ಸದಾ ಇದ್ದೀವಿ.
ಮೊದಲಿಂದನೂ ಇದ್ದೀವಿ, ಇನ್ನ ನಮ್ಮ ಉಸಿರಿರೋ ತನಕನೂ ನಾವು ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ಸೇನೆ ಮಂಡ್ಯ ಜಿಲ್ಲಾಧ್ಯಕ್ಷ HC Manjunath ಮಾತನಾಡಿ, ಪ್ರತಿ ವರ್ಷ ನೂರ್ ಅಹಮದ್ ಅವರ ನೇತೃತ್ವದಲ್ಲಿ ನಗರದ ಕೈಗಾರಿಕಾ ಪ್ರದೇಶದಲ್ಲಿ ಸುಂದರ ಹಾಗೂ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಅವರ ಕನ್ನಡ ಪ್ರೇಮಕ್ಕೆ ಕನ್ನಡ ಹೋರಾಟಗಾರನಾಗಿ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ಕನ್ನಡ ಭಾಷೆಗೆ ಯಾವ ಜಾತಿ ಧರ್ಮ ಇಲ್ಲದೆ ತನ್ನದೇ ಆದ ಕೊಡುಗೆಗಳನ್ನು ನೀಡಿದ್ದಾರೆ ಅಂತ ಹೇಳಿದರು. ಸರ್ಕಾರ ನವೆಂಬರ್ 1ರಂದು ಒಂದು ದಿನ ಮಾತ್ರ ರಾಜ್ಯೋತ್ಸವ ಮಾಡಿ ಕೈಬಿಡುವ ಕೆಲಸ ಮಾಡದೆ ಒಂದು ತಿಂಗಳು ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ನಿತ್ಯೋತ್ಸವ ಮಾಡಬೇಕು ಅಂತ ಆಗ್ರಹಿಸಿದರು. ನೂರ್ ಅಹಮದ್ ಅವರು ಕಾವೇರಿ ಚಳುವಳಿಯ ಸಂದರ್ಭದಲ್ಲಿ ಅವರ ನೇತೃತ್ವದ ತಂಡ ಸಹಕರಿಸಿದರು. ಕ್ಯಾನ್ಸರ್ ರೋಗಿಗಳಿಗೆ ಚಿಕಿತ್ಸೆಗೆ ಸಹಾಯ ಸೇರಿದಂತೆ ಹಲವು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಇಂಥವರು ಮುಂದಿನ ದಿನಗಳಲ್ಲಿ ನಗರಸಭೆ ಸದಸ್ಯ ಅಥವಾ ಉನ್ನತ ಹುದ್ದೆಗಳಿಗೆ ಹೋದಾಗ ಜನಗಳ ನಾಡಿಮಿಡಿತ ಅರ್ಥ ಮಾಡಿಕೊಂಡು ಸ್ಪಂದಿಸ್ತಾರೆ ಎಂದರು.
ಪ್ರತಿ ವರ್ಷ ನೂರವರ ನೇತೃತ್ವದಲ್ಲಿ ಇಲ್ಲಿ ಬಹಳ ಸುಂದರವಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ. ಅವರ ಕನ್ನಡದ ಪ್ರೇಮಕ್ಕೆ ನಾನು ಕನ್ನಡದ ಒಬ್ಬ ಹೋರಾಟಗಾರನಾಗಿ ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ. ಇಲ್ಲಿ ಕನ್ನಡಿಗರಲ್ಲಿ, ಕನ್ನಡ ನೆಲದಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ, ಯಾವುದು ಪ್ರತಿಯೊಬ್ಬರು ಕನ್ನಡದೇ ಆದಂತ ಸಾಧನೆಯನ್ನ ಮಾಡಿದಂಥವ್ರು. ಅಚ್ಚೇವು ಕನ್ನಡದ ದೀಪ ಅಂತ ಹೇಳಿ ಬರೆದಂತ ನಿಸಾರ್ ಅಹಮದ್ ಕೂಡ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವ್ರು. ಅಬ್ದುಲ್ ಕಲಾಂ ಅವರು ಅಂತ ಮಹಾನ್ ವ್ಯಕ್ತಿಗಳು ನಮ್ಮ ದೇಶಕ್ಕೆ ಕೊಟ್ಟಂತ ಕೊಡುಗೆ, ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆಗಳನ್ನ ಸ್ಮರಣೆ ಮಾಡಬೇಕಾಗಿದೆ. ನವೆಂಬರ್ 1ನೇ ತಾರೀಕಿನಂದು ರಾಜ್ಯೋತ್ಸವ ಮಾಡಿ ಕೈ ಬಿಡುವಂತ ಕೆಲಸ ಸರ್ಕಾರ ಮಾಡಬಾರ್ದು. ಒಂದು ತಿಂಗಳು ನಿತ್ಯೋತ್ಸವ ಅಂತೇಳಿ ಸರ್ಕಾರನೇ ಆಚರಿಸಬೇಕು ಅನ್ನೋ ಆಗ್ರಹವನ್ನ ನಾವು ಬಹುದಿನದ ಹೋರಾಟಗಾರರು ಆಗ್ರಹ ಮಾಡ್ಕೊಂಡು ಬರ್ತಾ ಇದೀವಿ. ನೂರವ್ರ ಕೆಲಸ ಏನು ಅಂತ ಹೇಳಿದ್ರೆ, ಯಾರು ಕ್ಯಾನ್ಸರ್ ಪೇಷಂಟು, ಯಾರಾದ್ರೂ ವಿದ್ಯಾರ್ಥಿಗಳಿಗೆ ಏನಾದ್ರೂ ಸಮಸ್ಯೆ ಆಯ್ತು, ಇನ್ನೇನಾದ್ರು ಈ ಬೀದಿಯಲ್ಲಿ ಏನಾದ್ರು ಸಮಸ್ಯೆ ಆಯ್ತು, ಇನ್ಯಾರೋ ಚಳವಳಿಗಾರರು ಬರ್ತಿದ್ದಾರೆ ಅಂತ ಹೇಳಿದ್ರೆ ಆ ಚಳವಳಿಗಾರರಿಗೆ ಪ್ರೋತ್ಸಾಹ ಕೆಲಸ ಮಾಡುವಂಥದ್ದು, ಅವ್ರಿಗೆ ಕಬ್ಬಿನ ಜ್ಯೂಸು, ಬಿಸ್ಕೆಟ್ ಮತ್ತೊಂದು ಕೊಡುವಂಥದ್ದು. ಕಾವೇರಿ ಚಳವಳಿ ಸಂದರ್ಭದಲ್ಲಿ ನೂರ್ ನೂರು ಎಲ್ಲ ಅವ್ರ ತಂಡವನ್ನ ಕರೆದುಕೊಂಡು ಬಂದು ನಮ್ಮ ಕಾವೇರಿ ಹೋರಾಟಕ್ಕೆ ಸ್ಪಂದಿಸಿದಂಥದ್ದನ್ನ ನಾವು ಇಂದು ಸ್ಮರಿಸಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಬೆಸೆಸುವ ಮನಸ್ಸುಗಳನ್ನ ಪ್ರೋತ್ಸಾಹ ನೀಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಇಂಥ ಒಂದು ಸಾಧನೆ ಮಾಡುವ ವ್ಯಕ್ತಿಗಳಿಗೆ ಮುಂದೆ ಅವರು ಈ ತರದವರು ಒಳ್ಳೆಯ ಉನ್ನತ ಹುದ್ದೆಗಳಿಗೆ ಹೋದಾಗ, ನಗರಸಭೆ ಸದಸ್ಯರು ಮತ್ತೊಂದು ಹುದ್ದೆಗಳಿಗೆ ಅಲಂಕರಿಸಿದಾಗ ಅವರು ನಾಡಿನ ಮಿಡಿತವನ್ನ, ಆ ವಾರ್ಡಿನ ಜನರ ಸಮಸ್ಯೆಗಳನ್ನ, ಮಿಡಿತವನ್ನ ಅರ್ಥ ಮಾಡಿಕೊಂಡು ಅಲ್ಲಿಗೆ ಹೋಗಿ ಆ ಸಮಸ್ಯೆಗಳ ಕುರಿತಂತೆ ಮಾತನಾಡ್ತಾರೆ. ನಾವು ಆಯ್ಕೆ ಮಾಡುವ ವ್ಯಕ್ತಿಗಳಲ್ಲೂ ನಮ್ಮ ವಿಫಲತೆಯನ್ನು ನಾವು ನೋಡ್ಬೇಕಾಗಿದೆ. ಸಾರ್ವಜನಿಕವಾಗಿ ಹಿತದೃಷ್ಟಿಯಿಂದ ನಮ್ಮನ್ನ ಸ್ಪಂದಿಸುವಂತ ವ್ಯಕ್ತಿ, ಸಾಮಾಜಿಕ ಪ್ರಜ್ಞೆಯನ್ನು ಇಟ್ಕೊಂಡಿರುವಂತ ನೂರು ಅಂತ ವ್ಯಕ್ತಿಗಳನ್ನ, ನಾಗಣ್ಣ ಅಂತ ವ್ಯಕ್ತಿಗಳನ್ನ, ಅನಿಲ್ ಅಂತವ್ರನ್ನ, ಚಂದು ಅಂತವ್ರನ್ನ ನಗರಸಭೆಗಳಿಗೋ, ಜಿಲ್ಲಾ ಪಂಚಾಯತಿಗೋ, ತಾಲೂಕ್ ಪಂಚಾಯತಿಗಳಿಗಿಂತ ಕಳಿಸಿದಾಗ ಈ ನಾಡಿನ ಸಮಗ್ರ ಅಭಿವೃದ್ಧಿ ಚಿಂತನೆ ಯಾವುದೇ ಕಾರಣಕ್ಕೂ ಅನುಮಾನ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ.
ಈ ಸಂದರ್ಭದಲ್ಲಿ ತಕೀಬ್, ವೈದ್ಯರು ಹಾಗೂ ಗಾಯಕರಾದ ಅಕ್ರಂ ಪಾಷಾ, ತಸ್ಲೀಂ, ರೈಸ್ಮಿಲ್ ನಾಗರಾಜು, ಮಹೇಶ್, ಮಂತಪ್ಪ, ಚಂದು ಸೇರಿದಂತೆ ವರ್ತಕರುಗಳು ಹಾಜರಿದ್ದರು.